ಆಂಧ್ರಪ್ರದೇಶದ ವಿಶಾಖಪಟ್ಟಣಂನಲ್ಲಿರುವ ಪೂರ್ವ ನೌಕಾ ಕಮಾಂಡ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನಿನ್ನೆ ಭೇಟಿ ನೀಡಿದರು. ನೌಕಾಪಡೆಯ ಯೋಧರು ಸಚಿವರಿಗೆ ಔಪಚಾರಿಕ ಗೌರವ ರಕ್ಷೆ ನೀಡಿದರು. ಇದೇ ವೇಳೆ ಭಾರತೀಯ ನೌಕಾಪಡೆಯ INS ಅರಿಘಾತ್ ಜಲಾಂತರ್ಗಾಮಿಯನ್ನು ಸಚಿವರು ರಾಷ್ಟ್ರಕ್ಕೆ ಸಮರ್ಪಿಸಿದರು. ಇದು ದೇಶದ ಎರಡನೇ ಪರಮಾಣು ಸಬ್ಮರೀನ್ ಆಗಿದ್ದು ಖಂಡಾಂತರ ಕ್ಷಿಪಣಿ ಉಡಾವಣೆ ಸಾಮರ್ಥ್ಯ ಹೊಂದಿದೆ. ನಂತರ ಸಚಿವರು ಪೂರ್ವ ನೌಕಾ ಕಮಾಂಡ್ನ ಹಿರಿಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಪ್ರಗತಿಯಲ್ಲಿರುವ ನೌಕಾ ಕಾರ್ಯಾಚರಣೆಗಳನ್ನು ಪರಿಶೀಲಿಸಿದರು.